ಮಾಧ್ಯಮದಲ್ಲಿ ಒಂದು ವಿಚಾರ ಬಂತು. ಅಂದ್ರೆ ಅಲ್ಲಿ ಮಹಿಳೆಯರು ಅಲ್ಲಿ ಹೇಳಿದ್ದೇನೆಂದ್ರೆ, ನಾವು ನಗರಸಭೆಯಿಂದ ಅವ್ರಿಗೆ ಯಾವುದೇ ಸವಲತ್ತು ಕೊಡ್ತಾ ಇಲ್ಲ ಆ ಅಂತ ಅವ್ರು ಹೇಳಿದ್ದಾರೆ. ಇದ್ರ ಬಗ್ಗೆ ನಾನು ಮಾಹಿತಿ ಕೊಡೋದಿಷ್ಟೇ, ನಾವು ನಗರಸಭೆಯಿಂದ ಆ ಮೀನ್ ಮಾರ್ಕೆಟ್ಗೆ ಏನು ಸವಲತ್ತನ್ನು ಕೊಡ್ಬೇಕು, ಏನ್ ದುರಸ್ತಿ ಪಡಿಸ್ಬೇಕು, ಅದು ಪ್ರತಿ ವರ್ಷ ನಮ್ ಗಮನಕ್ಕೆ ಬಂದದ್ದನ್ನ ನಾವು ಮಾಡ್ತಾನೆ ಇದ್ದೀವಿ. ಹಿಂದೆ ಮಹಿಳೆ ರಸ್ತೆ ಬದಿ ಕೂತು ಮೀನ್ ವ್ಯಾಪಾರ ಮಾಡ್ಬೇಕಾದ್ರೆ ಆ ಸಾರ್ವಜನಿಕರಿಗಿರ್ಬೋದು, ವಾಹನ ಸವಾರರಿಗಿರ್ಬೋದು, ಸ್ವಚ್ಛತೆ ದೃಷ್ಟಿಯಿಂದ ಇರ್ಬೋದು, ಹಲವಾರು ಅನಾನುಕೂಲ ಆಗ್ತಾ ಇದ್ದು, ಆ ದೃಷ್ಟಿಯಿಂದ ಮಹಿಳೆಯರಿಗೋಸ್ಕರ ಒಂದು ಮೀನ್ ಮಾರ್ಕೆಟ್ ಅನ್ನ ಕಟ್ಕೊಟ್ಟಿ ಆಗಿನ ಶಾಸಕರು, ಆಗಿನ ನಗರಸಭೆ ಆಡಳಿತ ಇರ್ಬೋದು, ಅದನ್ನ ಮಾಡ್ಕೊಟ್ಟಿದೆ. ಅದೇ ರೀತಿ ನಾವು ಅವ್ರಿಗೆ ಎಲ್ಲಾ ಇದ್ರಲ್ಲೂ ಸ್ಪಂದನೆ ಕೊಡ್ತಾ ಇದ್ದೀವಿ. ಅಂತದ್ರಲ್ಲಿ ಅವ್ರು ಈ ಮಾಡಿದ ಆರೋಪನ ನಾವು ಒಪ್ಕೊಳ್ಳೋಕೆ ನಾವು ರೆಡಿ ಇಲ್ಲ. ನಾವ್ ನಮ್ಗೂ ಹಲವಾರು ದೂರುಗಳು ಅವ್ರ ಮೇಲೂ ಬರ್ತಾ ಇದೆ. ಆದ್ರೂ ನಾವು ಮಹಿಳೆಯರು ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ದೃಷ್ಟಿಯಿಂದ ನಾವು ಅವರಿಗೆ ಸಹಕರಿಸ್ತಾ ಬಂದಿದ್ದೇವೆ. ಅದ್ರಲ್ಲಿ ಇವರು ಈ ರೀತಿ ಆರೋಪ ಮಾಡಿದ್ದನ್ನ ನಾವು ಒಪ್ತಾ ಇಲ್ಲ. ಯಾಕಂದ್ರೆ ನಾವು ನಗರಸಭೆಯಿಂದ ಎಲ್ಲ ದೃಷ್ಟಿಯಿಂದನೂ ಅವರಿಗೆ ಎಲ್ಲ ಕೆಲಸಗಳನ್ನು ಮಾಡ್ಕೊಡ್ತಾ ಇದ್ದೇವೆ. ಅವರು ಐವತ್ ಮೂರ್ ಸಾವಿರ ಅಂದ್ರಲ್ಲ, ಅದು ಈ ವರ್ಷ ಹನ್ನೊಂದ್ ತಿಂಗ್ಳಿಗೆ ನಲವತ್ತೈದು ಸಾವಿರ, ಹಳೇದ್ ಎರಡ್ ತಿಂಗಳ ಸೇರಿ ಐವತ್ ಮೂರ್ ಸಾವಿರ ಚಿಲ್ಲರೆ
ಈಗ ಒಂದು ವಾರದ ಹಿಂದೆನೆ ಅವ್ರಿಗೆ.
ಅಂತ ಹೇಳ್ತಾ ಇದ್ದಾರೆ. ಆ ನಾ ಅವರಿಗೆ ನಾಲ್ಕ್ ಸಾವಿರದ ಚಿಲ್ಲರೆ ಬಾಡಿಗೆ ತಿಂಗಳ ಬರುತ್ತೆ. ವರ್ಷ ಹನ್ನೊಂದ್ ತಿಂಗಳಿಗೆ ಅಂದ್ರೆ ನಲವತ್ತೈದು ಸಾವಿರ ಚಿಲ್ಲರೆ ಆಗತ್ತೆ. ಆದ್ರೆ ಅವ್ರು ಎರಡ್ ತಿಂಗಳನ್ನ ಬಾಕಿ ಇಟ್ಟಿದ್ರಿಂದ ಈ ಸಲ ಐವತ್ ಐವತ್ ಮೂರ್ ಸಾವಿರದ ಆರ್ನೂರ ತೊಂಬತ್ತು ರೂಪಾಯಿ ಬಾಡಿಗೆನ ಅವ್ರು ತುಂಬಬೇಕು. ಈಗ ಅದು ಹರಾಜನ್ನು ನಾವು ಕರೆದಿದ್ದೇವೆ. ಆದ್ರೆ ಅವರು ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅದನ್ನ ಹಾಕದಂತ ಮಾಧ್ಯಮದವರು ನಮ್ಮ ಹತ್ರನೂ ಅಥವಾ ಕಮಿಷನರ್ ಹತ್ರ ಒಂದ್ಸಲ ವಿಚಾರ ಮಾಡಿ ಇದು ಏನಾಗಿದೆ ಅಂತ ಕೇಳಿ ಹಾಕ್ಬೋದಿತ್ತು. ಒಬ್ಬರ ಅಭಿಪ್ರಾಯವನ್ನ ಹಾಕಿದ್ದಾರೆ, ಅದನ್ನ ನಾವು ಒಪ್ಪೋದಿಲ್ಲ. ಇದನ್ನ ತಮ್ಗೆ ಈ ಸಂದರ್ಭದಲ್ಲಿ ಹೇಳೋಕ್ ಇಷ್ಟ ಪಡ್ತಾ ಇದೀವಿ.
ಸದ್ಯದಲ್ಲೇ ಮಾಡಿಸಿದ್ದೇವೆ. ಅಲ್ಲಿ ಆ ಟೈಲ್ಸ್ ಏನ್ ಕಿತ್ತಿದೆ ಅಂತ ಇದ್ದಾರೆ ಅವರು, ಮತ್ತೊಂದೇನೋ ಹೇಳ್ತಾ ಇದ್ದಾರೆ. ಅವ್ರ ಜವಾಬ್ದಾರಿನೂ ಅಷ್ಟೇ ಇದೆ. ನಾವು ಸದ್ಯದಲ್ಲೇ ಎಲ್ಲ ರಿಪೇರಿ ಮಾಡ್ಕೊಟ್ಟಾಗ ಅವ್ರು ಅದನ್ನ ಬೇಕಾಬಿಟ್ಟಿಯಾಗಿ ಯೂಸ್ ಮಾಡ್ಕೊಂಡು ಅದ್ರ ಮೇಲೆ ಬಾಕ್ಸ್ ಅನ್ನು ಅಥವಾ ಕಲ್ಲನ್ನು ಹಾಕಿ ಒಡೆದಿ ಹಾಳು ಮಾಡಿದ್ದನ್ನ ಮೇಲೆ ಅಲ್ಲಿ ಅದನ್ನ ಅವರು ಅಷ್ಟೇ ಜವಾಬ್ದಾರಿಯಿಂದ ನಿಭಾಯಿಸ್ಕೊಂಡು ಹೋಗ್ಬೇಕಾಗತ್ತೆ. ಅವರು ಬಂದಂತ ಸಾರ್ವಜನಿಕರಲ್ಲೂ ದೂರಿದೆ. ಸಾರ್ವಜನಿಕರಿಗೆ ಆ, ಉಲ್ಟಾ ಮಾತಾಡೋದು ಅಂದ್ರೆ ಬೇಜವಾಬ್ದಾರಿ ಉತ್ತರ ಕೊಡ್ಬೋದು, ಮಹಿಳೆಯರಿಗಿರ್ಬೋದು, ಪುರುಷರಿಗಿರ್ಬೋದು, ಅದ್ರ ಬಗ್ಗೆ ಸಾಕಷ್ಟು ದೂರುಗಳು ನಮ್ಮ ಹತ್ರನೂ ಬರ್ತಾ ಇದೆ. ಅಲ್ಲದೆ ಮಾರ್ಕೆಟ್ ಅಲ್ಲಿ ಇರೋ ಮೀನಿನ ರೇಟ್ಗಿಂತ ಹೆಚ್ಚಿಗೆ ಹಣದಲ್ಲಿ ಇವ್ರು ವ್ಯಾಪಾರ ಮಾಡ್ತಾ ಇದಾರೆ ಅಂತಾನು ದೂರ್ ಬರ್ತಾ ಇದೆ. ಮತ್ತೊಂದು ಅವ್ರು ಏನ್ ಆರೋಪ ಮಾಡಿದ್ದಾರೆ, ರಸ್ತೆ ಬದಿ ಎಲ್ಲ ವ್ಯಾಪಾರ ಮಾಡಕ್ ಕೊಟ್ಟಿದ್ದಾರೆ ಅಂತ. ಕಳೆದ ಬಾರಿ ನಾವು ಹರಾಜನ್ ಕರಿಬೇಕಾದ್ರೆ ಅವ್ರು ಹೇಳಿದ್ರು, ಅದಕ್ಕೋಸ್ಕರ ನಾವು ರಸ್ತೆ ಬದಿ ವ್ಯಾಪಾರ ಮಾಡೋದನ್ನ ಎಲ್ಲರನ್ನೂ ತೆಗ್ಸಿದ್ದೇವೆ. ನಾವೀಗ ಆ ರೀತಿ ವ- ವ- ಅನ್- ಇಲ್ಲಿ ವ್ಯಾ- ರಸ್ತೆ ಬದಿ ವ್ಯಾಪಾರ ಮಾಡಕ್ಕೆ ಕೊಡ್ತಾ ಇಲ್ಲ ಅಂತದ್ರಲ್ಲೂ ತ- ಅವ್ರು ಸುಳ್ಳು ಆರೋಪ ಮಾಡಿದ್ದಾನೆ ಮಾಡಿದ್ದಾರೆ. ಅದನ್ನ ಆ ಅಭಿಪ್ರಾಯ ಕೇಳದೆ ಹಾಕಿದ್ದಾರೆ. ಇದು ನಮ್ಗೆ ಬೇಸರವಾದಂತ ವಿಷಯ.
ಫ್ಯಾಷನ್ ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. ಒಂದು ಕೆಜಿ ಬಟ್ಟೆಗೆ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.